ಅಪಘಾತ ಅಥವಾ ಇನ್ನಿತರೆ ಗಂಭೀರ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವ ನಾಲ್ವರಿಗೆ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗವು ಆರ್ಥಿಕ ನೆರವು ನೀಡುವ ಮೂಲಕ ಮಾನವೀಯತೆ ಮೆರೆದಿದೆ.
ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗವು ಒಂದಲ್ಲ ಒಂದು ಸಮಾಜಮುಖಿ ಕಾರ್ಯಗಳ ಮೂಲಕ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿದೆ. ಕ್ರೀಡೆ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಪ್ರೋತ್ಸಾಹ ನೀಡುವ ಜೊತೆಗೆ ಅಪಘಾತ ಸೇರಿದಂತೆ ಇನ್ನಿತರೆ ಗಂಭೀರ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವ ಗ್ರಾಮ ಒಕ್ಕಲು ಸಮಾಜದವರಿಗೆ ಆರ್ಥಿಕ ಸಹಾಯ ಮಾಡುವ ಮೂಲಕ ಅವರ ವೈದ್ಯಕೀಯ ಚಿಕಿತ್ಸೆಗೆ ನೆರವು ಒದಗಿಸುವ ಪುಣ್ಯದ ಕೆಲಸ ಮಾಡುತ್ತಿದೆ. ಅದರಂತೆ ಬೈಕ್ ಅಪಘಾತದಿಂದ ಶಸ್ತ್ರಚಿಕಿತ್ಸೆಗೊಳಪಟ್ಟ ಕುಮಟಾ ಬರ್ಗಿಯ ಪ್ರಮೋದ್ ವೆಂಕಟರಮಣ ಪಟಗಾರ್ ಮನೆಗೆ ಸ್ಲೇಪ್ ಹಾಕುವಾಗ ಬಿದ್ದು ಶಸ್ತ್ರಚಿಕಿತ್ಸೆಗೊಳಪಟ್ಟ ಬರ್ಗಿಯ ಅರುಣ್ ನಾರಾಯಣ್ ಪಟಗಾರ್, ಕಾಲಿನ ಮೂಳೆ ಮುರಿತಕ್ಕೆ ಒಳಪಟ್ಟ ಬೆಟ್ಕುಳಿಯ ರಮೇಶ್ ಗೋವಿಂದ ಪಟಗಾರ್ ಹಾಗೂ ತೆಂಗಿನ ಮರದಿಂದ ಬಿದ್ದು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಸಿರಸಿಯ ಬಾಳೆಗದ್ದೆ ನಿವಾಸಿಯಾದ ನರಸಿಂಹ ರಾಮ ಪಟಗಾರ್ ಅವರಿಗೆ ತಲಾ 7.5 ಸಾವಿರ ಅಂತೆ ಒಟ್ಟು 30,000 ರೂಪಾಯಿಗಳ ಧನ ಸಹಾಯ ಬಳಗ ಮಾಡಿದೆ. ಅವರ ಮನೆಗೆ ತೆರಳಿದ ಯುವ ಬಳಗದ ಸದಸ್ಯರು ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮುಖೇನ ಧೈರ್ಯ ತುಂಬಿದ್ದಾರೆ.
ಪ್ರಮೋದ್ ಪಟ್ಗಾರ್ ಅವರು ಬೈಕ್ ಅಪಘಾತಗೊಂಡು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ರು. ಅವರಿಗೆ ಕಿಂಚಿತ್ತಾದರೂ ಸಹಾಯ ಮಾಡಬೇಕು ಹೇಳುವ ಒಂದು ಉದ್ದೇಶದಿಂದ ಇವತ್ತು ನಾವು ಅವರ ಊರಿಗೆ ಬಂದಿದ್ದೇವೆ, ಅವ್ರ ಮನೆಗೆ ಬಂದಿದ್ದೇವೆ. ನಾವು ಯುವ ಬಳಗದಿಂದ ಇವತ್ತು ಇವರಿಗೆ ನೀಡುತ್ತಿರುವ ಅಪಘಾತ ಪರಿಹಾರ ನಿಧಿ 135ನೇದು. ಇಲ್ಲಿಯವರೆಗೆ ನಾವು 135 ಜನಕ್ಕೆ 7,500 ರೂಪಾಯಿ ತಲಾ 7,500 ಅಂತ ನೀಡ್ತಾ ಬಂದಿದ್ದೇವೆ. ಇವತ್ತು ಕೂಡ ಪ್ರಮೋದ್ ಅವರಿಗೆ ನಾವು 7,500 ರೂಪಾಯಿನ ನೀಡ್ತಾ ಇದ್ದೇವೆ. ಅವರು ಈ ಹಿಂದೆ ಏನು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ರ, ಮುಂದೆಯೂ ಕೂಡ ಮಹಾಲಿಂಗೇಶ್ವರನವರಿಗೆ ಆಶೀರ್ವಾದ ಇಟ್ಟು ಹಿಂದಿನಂತೆ ಕೆಲಸ ಕಾರ್ಯಗಳನ್ನು ಮಾಡುವಂತ ಶಕ್ತಿಯನ್ನ ದೇವರು ಕರುಣಿಸಲಿ ಅಂತ ಯುವ ಬಳಗದ ಪರವಾಗಿ ಪ್ರಾರ್ಥಿಸ್ತೇವೆ. ಯುವ ಬಳಗವು ಇಲ್ಲಿಯವರೆಗೆ ಸುಮಾರು 11 ವರ್ಷದಿಂದ ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದೆ. 11 ವರ್ಷದಲ್ಲಿ ನಾವು ಅನೇಕ ರಕ್ತದಾನವನ್ನು ಕೂಡ ಮಾಡಿದ್ದೇವೆ. 447 ಜನಕ್ಕೆ ರಕ್ತದಾನವನ್ನು ನೀಡಿದ್ದೇವೆ. ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗ ವತಿಯಿಂದ ಬೆಟ್ಕುಳಿಯ ರಮೇಶ್ ಗೋವಿಂದ ಪಡ್ಗ ಇವರ ಮನೆಗೆ ಬಂದಿದ್ದೇವೆ. ನಮ್ಮ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದ ವತಿಯಿಂದ ನಾವು ಇಲ್ಲಿಯವರೆಗೆ 133 ಜನಕ್ಕೆ ತಲಾ 7,500 ರೂಪಾಯಿ ಅಂತೆ 133 ಜನಕ್ಕೆ ಅಪಘಾತ ಪರಿಹಾರ ನಿಧಿಯನ್ನು ನೀಡಿದ್ದೇವೆ. ಅವರು ಈ ಹಿಂದೆ ಏನು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ರ, ಅದೇ ರೀತಿ ಮುಂದೆಯೂ ಕೂಡ ಶೀಘ್ರವಾಗಿ ಗುಣಮುಖರಾಗಿ ದೇವರವರಿಗೆ ಈ ಹಿಂದೆ ಕೆಲಸ ಕಾರ್ಯಗಳನ್ನ ಏನು ಮಾಡ್ಕೊಂಡು ಅದೇ ರೀತಿ ಮುಂದುವರಿಯುವಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತ ಪ್ರಾರ್ಥಿಸ್ತಾ, ಅಷ್ಟು ಸುಲಭದ ಕೆಲಸ ಅಲ್ಲ. 11 ವರ್ಷದಿಂದ ಒಂದು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇರೋದು ಸುಲಭದ ಮಾತು ಕೂಡ ಅಲ್ಲ. ಬಂದಂತ ಎಲ್ಲ ಯುವ ಬಳಗ ಸದಸ್ಯರಿಗೆ ನಾನು ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಮುಂದೆಯೂ ಕೂಡ ನಾವು ಸಮಾಜದವರಿಗೆ ಏನಾದ್ರು ತೊಂದರೆ ಆದರೆ ಅವರೊಟ್ಟಿಗೆ ಯಾವತ್ತೂ ಒಂದು ಸಹಾಯ ಮಾಡೋ ರೀತಿಯಲ್ಲಿ ಅವರಿಗೆ ನಾವು ಬದ್ಧರಾಗಿರ್ತೇವೆ ಅಂತ ಹೇಳ್ತಾ,
ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದ ಈ ಸಾಮಾಜಿಕ ಕಾರ್ಯ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದ ಸದಸ್ಯರು ಹಾಗೂ ಸ್ಥಳೀಯ ಯುವ ಬಳಗದ ಸದಸ್ಯರು ಇದ್ದರು. Canara Plus News, Kumta.